ನನ್ನ ಕವನದ ಶೀರ್ಷಿಕೆ ಬುದ್ಧನ ಯುಕ್ತಿ, ಬಸವನ ಶಕ್ತಿ, ಅಂಬೇಡ್ಕರ ಬಸವನ ಭಕ್ತಿ, ಅಂಬೇಡ್ಕರ್ ಶಕ್ತಿ. ಬುದ್ಧನ ಯುಕ್ತಿ, ಬಸವನ ಭಕ್ತಿ, ಅಂಬೇಡ್ಕರ್ ಶಕ್ತಿ. ನಿದ್ದೆಯಿಂದ ಎದ್ದವನು ಜ್ಞಾನಿ, ನಿದ್ದೆಯಿಂದ ಎದ್ದವನು ಜ್ಞಾನಿ, ನಿದ್ದೆಯಲ್ಲಿ ಬಿದ್ದವನು ಅಜ್ಞಾನಿ, ನಿದ್ದೆಯಲ್ಲಿ ಬಿದ್ದವನು ಅಜ್ಞಾನಿ. ಆಸೆಯೇ ದುಃಖಕ್ಕೆ ಮೂಲ, ಆಸೆಯೇ ದುಃಖಕ್ಕೆ ಮೂಲ, ಬುದ್ಧನೇ ಜ್ಞಾನದ ಮೂಲ, ಬುದ್ಧನೇ ಜ್ಞಾನದ ಮೂಲ. ಅಜ್ಞಾನ ಸರಿದು ನೋಡು, ಮನಸ್ಸು ನಿಗ್ರಹ ಮಾಡು. ಅಜ್ಞಾನ ಸರಿದು ನೋಡು, ಮನಸ್ಸು ನಿಗ್ರಹ ಮಾಡು. ಬುದ್ಧನಂತೆ ಧ್ಯಾನ ಮಾಡು, ಬುದ್ಧನಂತೆ ಧ್ಯಾನ ಮಾಡು, ಜ್ಞಾನದ ಬೆಳಕು ನೋಡು, ಜ್ಞಾನದ ಬೆಳಕು ನೋಡು. ಮಾದಾಲಾಂಬಿಕೆ ಉದರದಲ್ಲಿ, ಬಸವನ ಬಾಗೇವಾಡಿಯಲ್ಲಿ, ಮಾದಾಲಾಂಬಿಕೆ ಉದರದಲ್ಲಿ, ಬಸವನ ಬಾಗೇವಾಡಿಯಲ್ಲಿ, ಬಿಜ್ಜಳನ ಅರಸನ ಆಸ್ಥಾನದಲ್ಲಿ, ಕವಿಗಳು ಭಕ್ತಿ ಚಳುವಳಿಯಲ್ಲಿ, ಕವಿಗಳು ಭಕ್ತಿ ಚಳುವಳಿಯಲ್ಲಿ. ಜನಿಸಿದರು ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ. ಜನಿಸಿದರು ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ. ಕಾಯಕವೇ ಕೈಲಾಸ ಅಂದ್ರು, ಕೈಲ ಕಾಯಕವೇ ಕೈಲಾಸ ಅಂದ್ರು, ಅನುಭವ ಮಂಟಪ ಸ್ಥಾಪಿಸಿದರು, ಅನುಭವ ಮಂಟಪ ಸ್ಥಾಪಿಸಿದರು. ಸಮಸ್ಯೆ ಬಗೆಹರಿಯಲು ನ್ಯಾಯ ಒದಗಿಸಲು, ಸಮಸ್ಯೆ ಬಗೆಹರಿಸಲು ನ್ಯಾಯ ಒದಗಿಸಲು, ಯಶಸ್ಸು ಸಾಧಿಸಲು, ಯಶಸ್ಸು ಸಾಧಿಸಲು, ತಾರತಮ್ಯ ತೊಲಗಿಸಲು. ಶೈಕ್ಷಣಿಕ ಸಾಧನೆಯನ್ನ ಮಾಡಿದರು, ಬೌದ್ಧ ಧರ್ಮ ಸ್ವೀಕರಿಸಿದರು. ಶೈಕ್ಷಣಿಕ ಸಾಧನೆ ಮಾಡಿದರು, ಬೌದ್ಧ ಧರ್ಮ ಸ್ವೀಕರಿಸಿದರು. ಸಂವಿಧಾನವನ್ನು ಬರೆದರು, ಸಂವಿಧಾನವನ್ನು ಬರೆದರು. ಸಂವಿಧಾನ ಶಿಲ್ಪಿ ಎಂದು, ಸಂವಿಧಾನ ಶಿಲ್ಪಿ ಎಂದು ಹೆಸರಾದರು Doctor B R Ambedkar, Doctor B R Ambedkar. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.